ಕೆಲವರು ಮಣ್ಣು ಮರಳು ಮಾಫಿಯಾದಲ್ಲಿ ತೊಡಗಿಕೊಂಡು ಮಣ್ಣಿಗೆ ಕನ್ನ ಹಾಕ್ತಾ ಇದ್ದಾರೆ. ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನ ಉಂಟು ಮಾಡ್ತಿದ್ದಾರೆ. ಸಣ್ಣ ನೀರಾವರಿ ಇಲಾಖೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಕೆರೆಗಳಿದೆ, ಇಟ್ಟಿಗೆ ಫ್ಯಾಕ್ಟರಿಗಳಿದೆ. ಹೆಚ್ಚಿನ ಫ್ಯಾಕ್ಟರಿಗಳಿಗೆ ತೆಗೆದುಕೊಂಡು ಹೋಗೋದ್ರ ಜೊತೆ ಜೊತೆಗೆ ಹೊರ ರಾಜ್ಯಗಳಿಗೂ ಕೂಡ ಮಣ್ಣು ಮಾರಾಟವನ್ನ ಮಾಡಿಕೊಳ್ಳೋದು, ಕಾನೂನು ಬಾಹಿರವಾಗಿ ಮಣ್ಣನ್ನ ತೆಗಿತಾ ಇರುವುದು ಇತ್ತೀಚೆಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹೌದು, ಜೋಲುಮಾರನಹಳ್ಳಿ ಆದಿಶಕ್ತಿ ಕೆಂಪಮ್ಮ ದೇವಿ ದೇವಸ್ಥಾನ ಚಿಕ್ಕ ಕೊರಟಗೆರೆಯಲ್ಲಿ ಅಕ್ರಮ ಮಣ್ಣು ಸಾಗಾಟ ನಡೀತಿದೆ ಅನ್ನುವ ಗಂಭೀರ ಆರೋಪ ಕೇಳಿಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಮಣ್ಣು ಮಾಫಿಯಾ ದರ್ಬಾರ್ ಹೆಚ್ಚಾಗ್ತಾ ಇದೆ. ಜೆಸಿಬಿಗಳು ಎಲ್ಲಂದ್ರೆ ಅಲ್ಲಿ ಗರ್ಜಿಸ್ತಾ ಇದೆ. ಇದೀಗ ನೀವು ಗಮನಿಸ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇವರಿಗೆ ಹೇಳೋರು ಕೇಳೋರು ಯಾರು ಇಲ್ವೇನಪ್ಪ ಅನ್ನುವ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ನೀವಿಲ್ಲಿ ನೋಡ್ತಾ ಇರುವ ಈ ಜಾಗ ಸರ್ಕಾರಿ ಗೋಮಾಳದ ಜಾಗ. ಇಲ್ಲಿ ಜಾಗ ಕೆಲವರಿಗೆ ಹಂಚಿಕೆ ಕೂಡ ಆಗಿದೆ. ಆದ್ರೆ ಈ ಜಾಗದಲ್ಲಿ ನಿರಂತರ ಅಕ್ರಮ ಮಣ್ಣು ಗಣಿಗಾರಿಕೆ ನಡೀತಾ ಇದೆ. ಸುಮಾರು ಅಡಿ ಆಳದವರೆಗೆ ಅಕ್ರಮ ಮಣ್ಣು ಗಣಿಗಾರಿಕೆ ನಡೀತಾ ಇದ್ದು, ಇದರಿಂದ ಸಾಕಷ್ಟು ಸಮಸ್ಯೆ ಕೂಡ ಉಲ್ಬಣ ಆಗಿದೆ. ಹೌದು ವೀಕ್ಷಕರೇ, ಇದೇ ಮಾರ್ಗವಾಗಿ ರಾತ್ರಿ ಹಗಲು ವಾಹನಗಳು ಓಡಾಡೋದ್ರಿಂದ ಧೂಳು ಕೂಡ ಹೆಚ್ಚಾಗ್ತಾ ಇದ್ದು, ಸಾಕಷ್ಟು ಆರೋಗ್ಯ ಸಮಸ್ಯೆಯೂ ಕೂಡ ಉಂಟಾಗ್ತಾ ಇದೆ ಅಂತ ಹಲವಾರು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಳ್ತಿದ್ದಾರೆ. ಇದು ಒಂದು ಕಡೆ ಆದ್ರೆ, ಸರ್ಕಾರಿ ಗೋಮಾಳದ ಜಾಗದಲ್ಲಿ ಯಾವ ರೀತಿ ಹೂಳೆತ್ತುವ ಕಾಯ ಭರದಿಂದ ಸಾಗ್ತಾ ಇದೆ ಅನ್ನೋದನ್ನ ಒಮ್ಮೆ ಕಣ್ಣಾಯಿಸ್ಬಿಡಿ. ಜೆಸಿಬಿ ನಂಬರ್ KA 52 N 2748. ಇದು ನನಗೆ ಯಾವುದೇ ರೀತಿಯಾದಂತಹ ಭಯ ಇಲ್ಲ, ನಾನು ಮಾಡಿದ್ದೇ ಸರಿ, ನಾನು ಮಾಡಿದ್ದೇ ರೂಲ್ಸು ರೆಗ್ಯುಲೇಷನ್ಸ್ ಅಂತ ಗತ್ತಲ್ಲೇ ಮಣ್ಣು ಹೂಳೆತ್ತಾ ಇರೋ ಡ್ರೈವರ್ ನಾನು ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಿದ್ರು ಜೆಸಿಬಿ ಮೂಲಕ ಅಕ್ರಮವಾಗಿ ಮಣ್ಣು ಅಗೆದು ಟ್ರ್ಯಾಕ್ಟರ್ ಮೂಲಕ ಸಾಗಿಸ್ತಾ ಇದ್ದಾರೆ, ಗಮನಿಸಬಹುದಾಗಿದೆ. ಇನ್ನು ಅಲ್ಲಿರುವ ಟ್ರ್ಯಾಕ್ಟರ್ಗಳ ಪರಿಸ್ಥಿತಿ ಒಮ್ಮೆ ನೋಡ್ಕೊಂಬಿಡಿ. ಯಾವೊಂದು ಟ್ರ್ಯಾಕ್ಟರ್ಗೂ ಕೂಡ ನಂಬರ್ ಪ್ಲೇಟ್ ಅನ್ನೋದೇ ಇಲ್ವೇ ಇಲ್ಲ. ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಯಾವುದೇ ಆಗಿರ್ಲಿ ಆ ನಂಬರ್ ಪ್ಲೇಟ್ ಅನ್ನೋದು ಇರಲೇಬೇಕಾಗುತ್ತೆ. ಆದ್ರೆ HSRP number plate ಇಲ್ಲ ಅಂತಂದ್ರೆ ವಾಹನಗಳಿಗೆ ದಂಡ ಹಾಕ್ತೀವಿ ಅಂತ ಸಾರಿಗೆ ಇಲಾಖೆ ಈಗಾಗಲೇ ಹೇಳಿದೆ. ಆದ್ರೂ ಕೂಡ ರಾಜಾರೋಷವಾಗಿ ಮಣ್ಣು ಹೂಳೆತ್ತೋ ಕೆಲಸ ನಡೀತಿದೆ ನೋಡಿ. ಇನ್ನ ಇದನ್ನ ಪ್ರಶ್ನೆ ಮಾಡಲು ತೆರಳಿದ ಸಂದರ್ಭದಲ್ಲಿ ಟೈಮ್ 9 ನ್ಯೂಸ್ನ ವಾಹನ ದೂರದಿಂದಲೇ ನೋಡ್ತಾ ಇದ್ದಂತೆ ಜೆಸಿಬಿ ಹಾಗೆ ಮಣ್ಣು ತುಂಬಿದ ಟ್ರ್ಯಾಕ್ಟರ್ಗಳು ಅಲ್ಲಿಂದ ಕಾಲ್ಕಿತ್ತು ಎಸ್ಕೇಪ್ ಆಗ್ಬಿಟ್ಟಿದೆ. ಅಷ್ಟೇ ಅಲ್ಲದೆ ಅಲ್ಲೇ ಇದ್ದಂಥ ದಂಧೆಕೋರರು ಟೈಮ್ 9 ನ್ಯೂಸ್ಗೆ ಬೆದರಿಕೆ ಹಾಕಿದ್ದು, ವಿಡಿಯೋ ಚಿತ್ರೀಕರಣ ಮಾಡಿಕೊಳ್ಳೋದ್ರ ಮುಖಾಂತರ ಟೈಮ್ 9 ನ್ಯೂಸ್ಗೇನೆ ಧಮಕಿಯನ್ನ ಹಾಕ್ತಿದ್ದಾರೆ. ಹಾಗಾದ್ರೆ ನ್ಯಾಯ ಕೇಳಲು ಹೋದ್ರೆ ಧಮಕಿ ಹಾಕೋ ಕಾಲಾನ ಇದು ಅನ್ನುವ ಅನುಮಾನ ವ್ಯಕ್ತವಾಗ್ತಾ ಇದೆ.
ಒಟ್ಟಾರೆಯಾಗಿ ಈ ರೀತಿ ಅಕ್ರಮ ಮಣ್ಣು ಕೊಂಡೊಯ್ತಾ ಇದ್ರು ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಅಕ್ರಮವಾಗಿ ಮಣ್ಣು ಸಾಗಾಟವನ್ನ ತಡೆಗಟ್ಟುವಂತೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರಿಗೆ ಮನವಿ ಮಾಡಿದ್ರು ಸುಮ್ಮನಿದ್ದಾರೆ. ಅಷ್ಟೇ ಅಲ್ಲದೆ ಸಂಬಂಧಪಟ್ಟ ತಹಶೀಲ್ದಾರ್ ಕೂಡ ಗಮನ ಹರಿಸ್ತಾ ಇಲ್ಲ. ಗ್ರಾಮ ಲೆಕ್ಕಾಧಿಕಾರಿ ಆಗಿರಬಹುದು, ಆರ್ಐ ಆಗಿರಬಹುದು, ತಲೆ ಕೆಡಿಸಿಕೊಳ್ತಾ ಇಲ್ಲ. ಯಾಕೆ ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಇದರಿಂದ ಅಂದ್ರೆ ಜೆಸಿಬಿ ಹಾಗೆ ಟ್ರ್ಯಾಕ್ಟರ್ಗಳನ್ನ ಬಳಸಿಕೊಂಡು ಲಕ್ಷಾಂತರ ರೂಪಾಯಿ ಮೌಲ್ಯದ ಮಣ್ಣು ಸಾಗಾಟ ಮಾಡ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಆಗ್ತಾ ಇರುವ ಅನ್ಯಾಯವನ್ನ ಪ್ರಶ್ನೆ ಮಾಡಲು ತೆರಳಿದ ನಮಗೆ ಧಮಕಿ ಹಾಕಿದ್ದಾರೆ, ಬೆದರಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಜಗ್ಗಲ್ಲ ಬಗ್ಗಲ್ಲ, ಏನ್ ಮಾಡ್ಕೊಳ್ತಿರೋ ಮಾಡ್ಕೊಳ್ಳಿ ಅಂತಿದ್ದಾರೆ. ಈ ಮಣ್ಣು ಮಾರಾಟ ದಂಧೆ ಬಗ್ಗೆ ಸ್ಥಳೀಯರು ಕೂಡ ಕಿಡಿಕಾರ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಡವನ ಸಿಟ್ಟು ದವಡೆಗೆ ಮೂಲ ಅನ್ನೋ ರೀತಿ ಆಗಿದ್ದು, ಈ ಎಲ್ಲ ಅಕ್ರಮ ಮಣ್ಣು ಸಾಗಾಣಿಕೆಗೆ ಯಾವಾಗ ಬ್ರೇಕ್ ಬೀಳುತ್ತೆ ಅನ್ನೋದನ್ನ ಕಾದಷ್ಟೇ ನೋಡಬೇಕಾಗಿದೆ.